ಭಾರಿ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಹದಿನೈದನೇ ತಾರೀಕು ವರೆಗೂ ನಡೀತದೆ ಏನು ಕಮಿಟಿಗೆ ಬರುವಂಥ ಎತ್ತುಗಳಿಗೆ ರಾಸ್ ಏನು ಹೆಣ್ಣಸುಗಳಿಗೆ ಹಾಗೂ ಬೀಜದ ವರಿಗಳಿಗೆ ಹನ್ನೊಂದನೇ ತಾರೀಕು ಐದು ಗಂಟೆವರೆಗೆ ಮಾತ್ರ ಕಾಲಾವಕಾಶ ಇರ್ತದೆ ನಾವು ಅದಾದಮೇಲೆ ಹನ್ನೆರಡನೇ ತಾರೀಕು ತಾಯಿಯ ಬಂಡಿ ನಡೀತದೆ ನಮ್ಮೂರಲ್ಲೇ ಅದಾದಮೇಲೆ ಹದಿಮೂರನೇ ತಾರೀಕು ಒಂದಿನ ಫ್ರೀ ಬಿಟ್ಟು ಹದಿನಾಲ್ಕನೇ ತಾರೀಕು ಕಮಿಟಿಯನ್ನ ಏರ್ಪಡಿಸಬೇಕು ಅಂತ ಅನ್ಕೊಂಡಿದೀವಿ ಮತ್ತೆ ಹದಿನೈದು ಅಥವಾ ಹದಿನಾರು ಬಹುಮಾನ ವಿತರಣೆಯನ್ನ ಮಾಡ್ತೀವಿ ಎಲ್ಲ ಏನ್ ಹೇಳ್ತೀವಿ ಇವತ್ತು ಹಳ್ಳಿ ಕಾರನ್ನ ಉಳಿಸುವ ಸಲುವಾಗಿ ಗ್ರಾಮೀಣ ಸೊಗಡಿನ ಹಳ್ಳಿಕಾರ್ ದನಗಳ ಜಾತ್ರೆ ಅನ್ನೋ ಒಂದು ಸ್ಲೋಗನ್ ಅಡಿ ಈ ಜಾತ್ರೆಯನ್ನ ಮಾಡ್ತಿದೀವಿ ಬಹುಮಾನವಾಗಿ ಎಲ್ಲಾ ಕೆಟಗರಿಗೂ ಚಿನ್ನವನ್ನ ಕೊಡ್ತಿದೀವಿ ಆಮೇಲೆ ಈ ಬಂಡಿಯಲ್ಲಿ ವಿಶೇಷತೆ ಏನಪ್ಪಾ ಅಂತ ಈ ತಾಯಿಯ ಒಂದು ಪ್ರತೀತಿಯನ್ನು ಇದೆ ಪ್ರತೀತಿ ಕೂಡ ಇದೆ ಯಾವುದಾದರೂ ಒಂದು ರೋಗಕ್ಕೆ ತುತ್ತಾಗಿರುವಂತಹ ಹಸು ಇರ್ಬೋದು ಹೆಣ್ಣಸು ಇರ್ಬೋದು ಓರಿಗಳಿರ್ಬೋದು ಅಥವಾ ಎತ್ತುಗಳಿರ್ಬೋದು ಅದನ್ನ ತಂದಿ ತಾಯಿಯ ಬಂಡಿಗೆ ಕಟ್ಟಿದ್ರೆ ಯಾವುದೇ ಒಂದು ರೋಗ ಇದ್ರೂ ಅದು ಕ್ಲಿಯರ್ ಆಗ್ತದೆ ಅನ್ನೋ ಕೂಡ ಪ್ರತೀತಿಯು ಕೂಡ ಇದೆ ಯಾರಾದ್ರೂ ರೈತ ಬಾಂಧವರು ಕರ್ನಾಟಕದಲ್ಲಿರೋ ಎಲ್ಲಾ ರೈತ ಬಾಂಧವರು ರೋಗಕ್ಕೆ ಅಥವಾ ರೋಗ ರುಜಿನಕ್ಕೆ ತುತ್ತಾಗಿರೋ ಹಸು ಎತ್ತುಗಳಿದ್ರೆ ದಯವಿಟ್ಟು ತಂದು ಕಟ್ಟಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತೀನಿ ಂಬ ದನಗಳ ಜಾತ್ರೆ ಈ ದನಗಳ ಜಾತ್ರೆ ಅಂದ್ರೆ ನಾವು ಏನು ದೇವಿಯನ್ನ ಪೂಜೆ ಮಾಡೋದು ಒಂದು ಕಡೆ ಆದ್ರೆ ಈ ದನಗಳ ಜಾತ್ರೆ ಆ ದೇವರಿಗೆ ಒಂದು ಕಿರೀಟ ಇದ್ದಂಗೆ ಇದನ್ನ ಈ ಸರಿ ತುಂಬಾ ಯಥೇಚ್ಛವಾಗಿ ದೊಡ್ಡದಾಗಿ ನಾವು ಜಾತ್ರೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಬನ್ನೂರು ಯಾಮದ್ರಂಬಾ ಈ ತಾಯಿಯ ಒಂದು ಪವಾಡನೇ ವಿಚಿತ್ರ ಯಾಕಪ್ಪ ಎಷ್ಟರ ಮಟ್ಟಿಗೆ ಮಹಿಮೆಯನ್ನ ಇರತಕ್ಕಂಥ ದೇವರು ಇದು ಅಂತ ಅಂದ್ರೆ ಇದ್ರ ಒಂದು ಹಿನ್ನೆಲೆಯನ್ನ ಹೇಳಕ್ ಇಷ್ಟ ಪಡ್ತೀನಿ ಏನಿವತ್ತು ಭರತ ದೇ ಭರತಖಂಡಕ್ಕೆ ಎಲ್ಲ ಕೋಮನವರು ಎಲ್ಲಾ ವರ್ಗದ ಜನರೂ ಇವತ್ತು ಪೂಜಿಸಲ್ಪಡುವಂತಹ ತಾಯಿ ಇದು ಇಡೀ ಭರತಖಂಡಕ್ಕೆ ನಾವ್ ಹೇಳ್ತೀವಿ ಇವತ್ತು ಬಸವಣ್ಣನವರ ವಚನವನ್ನ ಹೇಳ್ತೀವಿ ಇವನಾರವ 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 ಎಂದೆನಿಸದಿರಯ್ಯ ಇವ ನಮ್ಮವ ನಮ್ಮವನೆಂದೆನಿಸಯ್ಯ ಎನ್ ಅನ್ನೋ ಒಂದು ವಚನನ ಇಡೀ ದೇಶಕ್ಕೆ ಸಾರುವಂತ ಹಬ್ಬ ಇದು ಇಲ್ಲಿ ಕೋಮು ಸೌಹಾರ್ದತೆಯ ಪ್ರತೀಕ ಏನಂದ್ರೆ ಎಲ್ಲಾ ವರ್ಗದವರು ಒಟ್ಟಾಗಿ ಸೇರಿ ಆಚರಿಸುವಂತ ಹಬ್ಬ ಈಗ ಈ ಬನ್ನೂರು ಯಾಮದ್ರಾಂಬ ಗ್ರಾಮ ದೇವತೆ ಹಬ್ಬ ಮತ್ತೆ ಇಲ್ಲಿ ನಾವೇನ್ ಹೇಳ್ತೀವಿ ಇವತ್ತು ಶೋಷಿತ ವರ್ಗ ಅಂತ ಏನ್ ಕರಿತೀವಿ ಹರಿಜನ ವರ್ಗವೇ ಪ್ರಾಮುಖ್ಯತೆಯನ್ನ ವಹಿಸತಕ್ಕಂತ ಹಬ್ಬ ಇದು ಎಲ್ಲಾ ವರ್ಗದವರು ಸೇರಿ ಒಟ್ಟಾಗಿ ನಮ್ಮ ಹಬ್ಬವನ್ನ ಆಚರಿಸ್ತೀವಿ ಇದರ ಒಂದು ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಏನಿವತ್ತು ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತೆ ಅಲ್ಲಾವುದ್ದೀನ್ ಖಿಲ್ಜಿ ಅಂತ ಹೇಳಿ ಇಡೀ ಭಾರತ ದೇಶಕ್ಕೆ ದಂಡೆತ್ತಿ ಬಂದು ಭಾರತ ದೇಶವನ್ನೇ ಸರ್ವನಾಶ ಮಾಡಿರ್ತಾರೆ ಹಿಂದೂ ಧರ್ಮ ಉಳಿವಿಗಾಗಿ ಶಾರದಾ ವಿದ್ಯಾಪೀಠದಲ್ಲಿದ್ದಂತಹ ಗುರುಗಳಾದ ವಿದ್ಯಾರಣ್ಯ ಅವರು ಅಕ್ಕ ಬುಕ್ಕ ಮಹಾರಾಜರಿಗೆ ವಿಜಯನಗರ ಸಾಮ್ರಾಜ್ಯನ ಸ್ಥಾಪನೆ ಮಾಡಕ್ಕೆ ಹೇಳ್ತಾರಂತೆ ಈ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಮ್ಗೆ ಗೊತ್ತಿರಬೇಕು ಈ ಹಣ್ಣು ತರಕಾರಿಗಳನ್ನ ಯಾವ ರೀತಿ ನಾವು ಈ ರೋಡ್ಗಳಲ್ಲಿ ಮಾರ್ತೀವಿ ಅದೇ ರೀತಿ ವಜ್ರ ವೈಢೂರ್ಯಗಳನ್ನ ಮಾಾರ್ತಿದ್ದಂಥ ಸಂಪತ್ ಭರಿತವಾದ ಒಂದು ಒಂದು ಸಂಪತ್ ಭರಿತವಾದ ಒಂದು ದೊಡ್ಡ ಸಾಮ್ರಾಜ್ಯ ಅದು ಅಲ್ಲಿ ಆ ಒಂದು ಸಾಮ್ರಾಜ್ಯಕ್ಕೆ ಕೇಡು ಒಡಗಿ ಒದಗಿ ಬಂದಾಗ ವಿದ್ಯಾರಣ್ಯ ಗುರುಗಳು ಒಂದು ಮಾತನ್ನ ಹೇಳಿ ದೇವ್ರ ಹತ್ರ ಬೇಡ್ಕೋತಾರಂತೆ ಚಿನ್ನದ ಮಳೆ ಆಗ್ಲಿ ಅಂತ ಹೇಳಿ ಆ ಚಿನ್ನದ ಮಳೆ ಆದಾಗ ಉದಯಿಸಿದ ಮೂರ್ತಿಯೇ ಈ ಯಮಾದ್ರಂಬಾ ಮೂರ್ತಿ ಹೇಮಾದ್ರಾಂಬ ಅಂದ್ರೆ ಹೇಮ ಅಂದ್ರೆ ಸಂಸ್ಕೃತದಲ್ಲಿ ನಾವು ಚಿನ್ನ ಅಂತ ಹೇಳಿ ಕರಿತೀವಿ ಈ ತಾಯಿಯನ್ನ ಎಂಗೆಯಲ್ಲಿ ಇಟ್ಟಿ ಅಕ್ಕಬುಕ್ಕರು ಪೂಜೆಯನ್ನ ಮಾಡ್ತಿದ್ರಂತೆ ಇಲ್ಲಿ ನಾಲ್ಕೈದು ಕುಟುಂಬಗಳು ಹೋಗಿ ಅದನ್ನ ಕದ್ಕೊಂಡು ಬಂದು ನಮ್ಮ ಊರಿಗೆ ಬಂದು ನೆನೆಸಿರೋದೆ ಈ ತಾಯಿ ಇದರಲ್ಲಿ ಇನ್ನೂ ಒಂದು ಹಿನ್ನೆಲೆ ಇದೆ ಯಾವುದಾದ್ರೂ ಎತ್ತುಗಳಿಗೆ ಬಂಡಿ ಕಟ್ಟಿ ಒಡೆದ್ರೆ ಆ ರೋಗನು ಹೋಗ್ತದೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ ಆದ್ರಿಂದ ಹನ್ನೆರಡನೇ ತಾರೀಕು ಬಂಡಿ ನಡೀತದೆ ಆತರ ಯಾವ್ದಾದ್ರೂ ರೋಗ ರುಜಿನಕ್ಕೆ ತುತ್ತಾಗಿರೋ ಎತ್ತುಗಳಿದ್ರೆ ದಯವಿಟ್ಟು ತಂದು ಕಟ್ಟಿ ಅಂತ ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀವಿ ಹೇಳಕ್ ಇಷ್ಟಪಡ್ತೀನಿ ಮೂರು ಜೊತೆ ಕಡೆ ಅಲ್ಲಿನ ಓರಿಗಳನ್ನ ಈ ಜಾತ್ರೆಯಲ್ಲಿ ಪ್ರದರ್ಶನಕ್ಕೆ ಇಡ್ತೀವಿ ಆದ್ರೆ ನಮ್ಮ ಓರಿಗಳನ್ನ ಯಾವುದೇ ಕಾರಣಕ್ಕೂ ಕಮಿಟಿಗೆ ಬಿಡಲ್ಲ ಇದನ್ನು ಮುಖ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಕಡೆಯಲ್ಲಿರೋ ಓರಿಗಳು ಎಲ್ಲಾ ಭಾಗದಿಂದ ಬಂದು ದಯವಿಟ್ಟು ನಮ್ಮ ಜಾತ್ರೆಗೆ ಸಹಕರಿಸಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ರೈತರು ಜಾತ್ರೆಗಳನ್ನ ಮಾಡಿ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಐದಾರು ದಿನ ಜಾತ್ರೆಗಳಲ್ಲಿ ಉಳ್ಕೊಂಡು ಇವತ್ತು ಜಾತ್ರೆಗಳನ್ನ ಮಾಡ್ತಿದ್ದಾರೆ ಸರ್ಕಾರಗಳು ದಯವಿಟ್ಟು ಎಚ್ಚೆತ್ಕೊಂಡು ಏನು ರೈತನಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ ಜೀವನ ಭದ್ರತೆ ಇರ್ಬೋದು ಅಥವಾ ಏನು ಹೇಳ್ತೀವಿ ಇವತ್ತು ಆರೋಗ್ಯ ಭದ್ರತೆಯನ್ನು ಕೊಡಬೇಕು ಯಾಕಂದ್ರೆ ಜಾತ್ರೆಗಳಲ್ಲಿ ರೈತ ಎಲ್ಲಿ ಎಲ್ಲಂದ್ರಲ್ಲಿ ಮಲ್ಕೊಂಡು ಇವತ್ತು ಜಾತ್ರೆಗಳನ್ನು ನಡೆಸ್ತೇನೆ ಅವನಿಗೆ ನಾವು ಇಡೀ ದೇಶಕ್ಕೆ ಇವತ್ತು ಸ್ವಚ್ಛ ಭಾರತ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀವಿ ಆದರೆ ರೈತನಿಗೆ ಬಯೋ ಟಾಯ್ಲೆಟ್ ವ್ಯವಸ್ಥೆನೂ ಕೂಡ ಇವತ್ತು ಜಾತ್ರೆಗಳಲ್ಲಿ ಮಾಡ್ತಿಲ್ಲ ಹೆಂಗಾಗ್ತಿದೆ ಅಂತ ಅಂದ್ರೆ ಇವತ್ತು ರೈತನ ಮಾನಕ್ಕೆ ಒಂದು ಬೆಲೆನೇ ಇಲ್ವಾ ಅನ್ನೋ ರೀತಿ ಆಗ್ತಿದೆ ದಯವಿಟ್ಟು ಸರ್ಕಾರಗಳು ಈ ಕಡೆ ನೋಡಿ ರೈತನ್ಗೂ ಸಹ ಎಲ್ಲಾ ಜಾತ್ರೆಗಳಲ್ಲೂ ಒಂದು ಬಯೋ ಟಾಯ್ಲೆಟ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಇದು ರೈತ ಕುಲಕ್ಕೆ ಒಂದು ಉಪಕಾರ ಆಯ್ತದೆ ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನ ಮಾಡ್ಕೊಡಿ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ